ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ನಾವು ಜಿ ಕೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದಂಥ ಒಂದು ವಿಷಯವನ್ನು ಎತ್ತುಕೊಂಡು ಬಂದಿದ್ದೇನೆ. ಆ ವಿಷಯನೇ ಯಾವುದಂದ್ರೆ ನೊಬೆಲ್ ಪ್ರಶಸ್ತಿ ಅಂತ. ಈ ನೊಬೆಲ್ ಪ್ರಶಸ್ತಿಯ ಬಗ್ಗೆ ಇವತ್ತಿನ ಅವಧಿಯಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ವಿಶೇಷವಾಗಿ ಡಿಸ್ಕಷನ್ ಮಾಡೋಣ್ರೆ. ನೊಬೆಲ್ ಪ್ರಶಸ್ತಿ ಯಾವಾಗ ಸ್ಟಾರ್ಟ್ ಆಯಿತು, ಆಮೇಲೆ ಅದನ್ನು ಯಾವ ಕ್ಷೇತ್ರಗಳಿಗೆ ನೀಡಲಾಗ್ತೈತಿ, ಆಮೇಲೆ ಎಷ್ಟು ಮಂದಿ ಭಾರತೀಯರು ಪಡ್ಕೊಂಡಾರ, ಆಮೇಲೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪ್ರಶಸ್ತಿಯನ್ನು ಯಾರ್ಯಾರಿಗೆ ನೀಡಿದ್ರು ಅನ್ನೋದನ್ನು ನೋಡೋಣ. ಯಾಕಂದ್ರೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಏನಂದ್ರೆ ಇದರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರ್ತೈತಿ. ಸೊ ಹಾಗಾಗಿ ಈ ಒಂದು ವಿಭಾಗವನ್ನು ಅಂದ್ರೆ ನೊಬೆಲ್ ಪ್ರಶಸ್ತಿ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ವೆರಿ ಇಂಪಾರ್ಟೆಂಟ್. ಸೊ ಹಾಗಾಗಿ ಅದನ್ನು ಏನಪ್ಪ ಅಂದ್ರೆ ನಾವು ಇವತ್ತು ನೋಡೋಣ. ಸೊ ನೊಬೆಲ್ ಪ್ರಶಸ್ತಿ ಅಂತ ನಾವು ನೋಡ್ಕೋತೋದಾಗ ಈ ಪ್ರಶಸ್ತಿ ಏನಪ್ಪ ಅಂದ್ರೆ ಜಗತ್ತಿನಲ್ಲೇ ನೀಡುವಂತಹ ಒಂದು ಅತ್ಯುನ್ನತವಾದಂತಹ ನಾಗರಿಕ ಪ್ರಶಸ್ತಿ ಅನ್ನೋದನ್ನ ನಾವು ಕಾಣ್ತೀವಿ. ಸೊ ಜಗತ್ತಿನಲ್ಲಿ ನೀಡುವಂತಹ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಇದು. ಸೊ ಯಾವ ರೀತಿ ನಾವು ಭಾರತ ದೇಶದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡ್ತಿ ನೀಡಿ ಗೌರವಿಸ್ತೀವಲ್ಲ, ಅದೇ ರೀತಿಯಾಗಿ ಜಗತ್ತಿನಲ್ಲಿಯೂ ಕೂಡ ಏನಪ್ಪ ಅಂದ್ರೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವವನ್ನು ಕೊಡ್ತಾರೆ. ಸೊ ಹಾಗಾದ್ರೆ ಈ ನೊಬೆಲ್ ಪ್ರಶಸ್ತಿಯನ್ನ ಯಾವಾಗ ಸ್ಥಾಪನೆ ಮಾಡ್ಕೊಂಡಿವಂದ್ರ ಹದಿನೆಂಟು ನೂರ ತೊಂಬತ್ತೈದರಲ್ಲಿ ಇದನ್ನ ನೀಡ್ಲಿಕ್ಕೆ ಸ್ಟಾರ್ಟ್ ಮಾ ಅಂದ್ರೆ ಸ್ಥಾಪನೆಯನ್ನ ಮಾಡ್ಕೋತಾರೆ. ನೀಡ್ಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ, ಬಟ್ ಏನಪ್ಪ ಅಂದ್ರೆ ಸ್ಥಾಪನೆಯನ್ನ ಮಾಡ್ಕೊಂಡ್ರು ಅನ್ನೋದನ್ನ ಕಾಣ್ತೀವಿ ನಾವು. ಹದಿನೆಂಟುನೂರ ತೊಂಬತ್ತೈದರಲ್ಲಿ ಈ ನೊಬೆಲ್ ಪ್ರಶಸ್ತಿ ಸ್ಥಾಪನೆ ಆಯಿತು. ಹಾಗಾದ್ರೆ ಈ ನೊಬೆಲ್ ಪ್ರಶಸ್ತಿಯನ್ನ ಏನಪ್ಪ ಅಂದ್ರ ಆಲ್ಫ್ರೆಡ್ ನೊಬೆಲ್ ರವರ ಸ್ಮರಣಾರ್ಥಕವಾಗಿ ಏನಪ್ಪ ನೀಡ್ತಾರೆ. ಯಾರು ಈ ಆಲ್ಫ್ರೆಡ್ ನೊಬೆಲ್? ಆಲ್ಫ್ರೆಡ್ ನೊಬೆಲ್ ರವರ ಸ್ಮರಣಾರ್ಥಕವಾಗಿ ನೊಬೆಲ್ ಪ್ರಶಸ್ತಿಯನ್ನ ನೀಡ್ತಾರ. ಹಾಗಾದ್ರೆ ಯಾರು ಈ ಆಲ್ಫ್ರೆಡ್ ನೊಬೆಲ್ ಅಂತ ನೋಡ್ಕೊತ ಹೋದಾಗ ಈತ ಸ್ವೀಡನ್ ದೇಶದ ವಿಜ್ಞಾನಿ ಅನ್ನೋದನ್ನ ನಾವು ಕಾಣ್ತೀವಿ. ಯಾವ ದೇಶದ ವಿಜ್ಞಾನಿ ಅಂದ್ರ ಸ್ವೀಡನ್ ದೇಶದ ವಿಜ್ಞಾನಿ ಅನ್ನೋದು. ಸ್ವೀಡನ್ ದೇಶದ ರಾಸಾಯನ ಶಾಸ್ತ್ರಜ್ಞ ಈತ. ಸ್ವೀಡನ್ ದೇಶದ ರಾಸಾಯನ ಶಾಸ್ತ್ರಜ್ಞನಾದಂತಹ ಆಲ್ಫ್ರೆಡ್ ನೊಬೆಲ್ ಅನ್ನೋನು ಜಗತ್ತಿಗೆ ವಿಧ್ವಂಸಕಾರಿಯಾದಂತಹ ವಸ್ತುವನ್ನ ಪರಿಚಯ ಮಾಡಿಕೊಟ್ಟಿರ್ತಾನೆ. ಆ ವಸ್ತುನ ಯಾವ್ದಂದ್ರ ಡೈನಾಮೇಟ್ ಅಂತ. ಸೊ ಆ ಡೈನಾಮೇಟ್ ಅನ್ನ ಬಳಸಿಕೊಂಡು ಸಾವಿರಾರು ಜನರ ಏನಪ್ಪ ಅಂದ್ರ ಮಾರಣ ಹೋಮವನ್ನ ಮಾಡ್ಲಾಗಿರ್ತೈತ್ರಿ. ಸೊ ಇದರಿಂದ ಮನನೊಂದಂತಹ ಆಲ್ಫ್ರೆಡ್ ನೊಬೆಲ್ ಏನ್ ಮಾಡ್ತಾನಂದ್ರ ತನ್ನ ಉಯಿಲನ್ನ ಬರೆದಿಟ್ಟುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೋತಾನ. ಆತನ ಆತನ ಒಂದು ಉಯಿಲಿನಂತೆ ಏನಪ್ಪ ಅಂದ್ರ ಇವತ್ತು ಸ್ವೀಡನ್ ದೇಶದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ನೀಡಲಿಕ್ಕೆ ಪ್ರಾರಂಭವನ್ನ ಮಾಡ್ಯಾರ. ಸೊ ಆತ ಏನ್ ಮಾಡಿದಂದ್ರ ಆ ಒಂದು ಪತ್ರಿಕೆಯಲ್ಲಿ ಬಂದಂತಹ ಬರವಣಿಗೆಯನ್ನ ನೋಡ್ತಾನ, ನೋಡಿ ಅದರಿಂದ ಮನಸ್ಸನ್ನ ನೊಂತಾನ್ರಿ. ಯಾಕಂದ್ರ ನನ್ನಿಂದಾಗಿ ಇಷ್ಟೊಂದು ಜನರು ಸಾವಿಗೀಡಬೇಕಾ ಈಡಾಗಬೇಕಾಯ್ತಂತ ಏನ್ ಮಾಡ್ತಾನಂದ್ರ ಸೊ ಒಂದು ಉಯಿಲನ್ನ ಬರಿತಾನೆ. ನನ್ನ ಆಸ್ತಿಯ ತೊಂಬತ್ತೊಂಬತ್ತು ಪ್ರತಿಶತ ಭಾಗವನ್ನ ಸಾರ್ವಜನಿಕ ಕೆಲಸ ಕಾರ್ಯಗಳಿಗಾಗಿ ವಿನಿಯೋಗಿಸ್ರಿ ಅಂತ.
ಸೊ ಆತನ ಉಯಿಲಿನಂತೆ ಏನು ಮಾಡ್ತಾರಂದ್ರ ಇವತ್ತು ನೊಬೆಲ್ ಪ್ರಶಸ್ತಿಯನ್ನ ನೀಡ್ತಾರೆ. ಅವ ಆತ್ಮಹತ್ಯೆ ಮಾಡ್ಕೊಂಡ್ರಿ ಪಾಪ, ಓಕೆನಾ, ನೊಬೆಲ್ ಪ್ರಶಸ್ತಿಯನ್ನ ನೀಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾದ್ರೆ ಈ ನೊಬೆಲ್ ಪ್ರಶಸ್ತಿ ಎಷ್ಟು ಕ್ಷೇತ್ರಗಳಿಗೆ ಕೊಡ್ತಾರಂದ್ರ ಒಟ್ಟು ಆರು ಕ್ಷೇತ್ರಗಳಿಗೆ ಏನಪ್ಪ ಅಂದ್ರೆ ಇದನ್ನ ಪ್ರದಾನವನ್ನ ಮಾಡ್ಲಾಗ್ತೈತ್ರಿ. ಹಾಗಾದ್ರೆ ಯಾವ್ಯಾವ ಆ ಆರು ಕ್ಷೇತ್ರಗಳು ಅಂತ ನಾವು ನೋಡ್ಕೊತ ಹೋದಾಗ ಪ್ರಮುಖವಾಗಿ ಆ ಆರು ಕ್ಷೇತ್ರಗಳು ಭೌತಶಾಸ್ತ್ರ ಕ್ಷೇತ್ರ ಅಂತ ಕರೀತಾರೆ. ಅಂದ್ರೆ ಫಿಸಿಕ್ಸ್ಗೆ ಕೂಡ ಏನಂದ್ರೆ ಇದನ್ನ ನೀಡಲಾಗ್ತೈತ್ರಿ. ಆಮೇಲೆ ರಾಸಾಯನಶಾಸ್ತ್ರ ಕ್ಷೇತ್ರ ಅಂತ ಅಂದ್ರ ಕೆಮಿಸ್ಟ್ರಿಗೂ ಕೂಡ ಇದನ್ನ ನೀಡ್ತಾರ. ಅದೇ ರೀತಿಯಾಗಿ ವೈದ್ಯಕೀಯ ಕ್ಷೇತ್ರ ಅಂತ ಬರ್ತೈತ್ರಿ. ಸೊ ಏನಪ್ಪ ಅಂದ್ರ ಮೆಡಿಸಿನ್ ಸೈನ್ಸ್ ಅಂತ ಕರೀತಾರ. ಸೊ ಅದೇ ರೀತಿಯಾಗಿ ಸಾಹಿತ್ಯ ಲಿಟ್ರೇಚರ್ ವಿಭಾಗಕ್ಕೂ ಕೂಡ ಏನಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾರ. ಸೊ ಅದೇ ರೀತಿಯಾಗಿ ಶಾಂತಿ ಅಂತ ನಾವು ನೋಡ್ತೀವಿ, ಅಂದ್ರೆ ಪೀಸ್ ವಿಭಾಗದಲ್ಲಿಯೂ ಕೂಡ ಏನಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ನೀಡ್ತಾರ. ಸೊ ಅದೇ ರೀತಿಯಾಗಿ ಅರ್ಥಶಾಸ್ತ್ರ ವಿಭಾಗದಲ್ಲಿಯೂ ಕೂಡ ಏನಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾರೋ ಅನ್ನೋದನ್ನ ನಾವು ಕಾಣ್ತೀವಿ. ಸೊ ಅದೇ ರೀತಿಯಾಗಿ ಈ ಪ್ರಶಸ್ತಿಯ ಒಟ್ಟು ಮೊತ್ತ ಎಷ್ಟು ಅಂತ ನಾವು ನೋಡ್ಕೋತ ಹೋದಾಗ ಈ ಪ್ರಶಸ್ತಿಯ ಒಟ್ಟು ಮೊತ್ತ ಒಂಬತ್ತು ನೂರ ಎಂಬತ್ತಾರು ಸಾವಿರ ಡಾಲರ್ ಅನ್ನೋದನ್ನ ನಾವು ಕಾಣ್ತೀವಿ. ಒಟ್ಟು ಈ ಪ್ರಶಸ್ತಿಯ ಎಷ್ಟು ಮೊತ್ತ ಐತಂದ್ರ ಒಂಬತ್ತು ಸಾವಿರದ ಆರ್ನೂರು ಡಾಲರ್ ಇರುವುದನ್ನ ಕಾಣ್ತೀವಿ ನಾವು. ಸಾರಿ, ಒಂಬತ್ತು ಸಾವಿರದ ಎಂಬತ್ತಾರು ಸರಿ ಒಂಬತ್ನೂರ ಎಂಬತ್ತಾರು ಸಾವಿರ ಡಾಲರ್ ಏನಪ್ಪ ಅಂದ್ರ ಇದನ್ನ ನೀಡಲಾಗ್ತೈತ್ರಿ. ಹಾಗಾದ್ರೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ನೋಡ್ಕೋತ ಹೋದಾಗ ಎಂಟು ಪಾಯಿಂಟ್ ಒಂದು ಕೋಟಿ ರೂಪಾಯಿ, ಎಂಟು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಪ್ರಶಸ್ತಿ. ಅಂದ್ರ ಒಮ್ಮೆ ಪ್ರಶಸ್ತಿ ಪಡ್ಕೊಂಡಂದ್ರ ತಿಳ್ಕೊರಿ, ಅವ ಜೀವನ ಪೂರ್ತಿ ಏನಪ್ಪ ಅಂದ್ರ ಆ ಪ್ರಶಸ್ತಿಯ ಹಣದಿಂದಲೇ ಏನಪ್ಪ ಅಂದ್ರ ಆತ ಜೀವನವನ್ನ ಸಾಗಿಸ್ಬೋದ್ರಿ, ಓಕೆನಾ. ಸೊ ಕೂತು ತಿನ್ಬಹುದು ಅನ್ನೋದನ್ನ ನಾವು ಕಾಣ್ತೀವಿ. ಹಾಗಾದ್ರೆ ಈ ನೊಬೆಲ್ ಪ್ರಶಸ್ತಿಯನ್ನ ಏನಪ್ಪ ಅಂದ್ರ ಐದು ಕ್ಷೇತ್ರಗಳಿಗೆ ಏನಪ್ಪ ಪ್ರತ್ಯೇಕವಾಗಿ ನೀಡ್ತಾರೆ. ಐದು ಕ್ಷೇತ್ರಗಳಿಗೆ ಪ್ರತ್ಯೇಕವಾಗಿ ಎಲ್ಲಿ ಕೊಡ್ತಾರಂದ್ರ ಸ್ವೀಡನ್ ದೇಶದ ಸ್ಟಾಕ್ ಹೋಮ್ನಲ್ಲಿ ಐದು ಕ್ಷೇತ್ರಗಳಿಗೆ ಏನಪ್ಪ ಅಂದ್ರೆ ಕೊಡ್ತಾರೆ. ನೋಡ್ರಿ, ನೊಬೆಲ್ ಪ್ರಶಸ್ತಿಯನ್ನ ಐದು ಕ್ಷೇತ್ರಗಳಿಗೆ ಸ್ವೀಡನ್ ದೇಶದ ಸ್ಟಾಕ್ ಹೋಮ್ನಲ್ಲಿ ಏನಪ್ಪ ಅಂದ್ರ ಕೊಡಲಾಗುವುದನ್ನ ನಾವು ಕಾಣ್ತೀವಿ. ಯಾವ್ದ್ರಿ? ಸ್ವೀಡನ್ ದೇಶದ ಸ್ಟಾಕ್ ಹೋಮ್ ಎಂಬಲ್ಲಿ, ಸ್ವೀಡನ್ ದೇಶದ ಸ್ಟಾಕ್ ಹೋಮ್ ಅಲ್ಲಿ ಏನಪ್ಪ ಅಂದ್ರ ಇದನ್ನ ನೀಡ್ತಾರ. ಹಾಗಾದ್ರೆ ಯಾವ್ಯಾವ ಆ ಐದು ಕ್ಷೇತ್ರಗಳು ಅಂತ ನೋಡ್ಕೊತ ಹೋದಾಗ ಒಂದು ಭೌತಶಾಸ್ತ್ರ ಕ್ಷೇತ್ರ ಅಂತ ಬರ್ತೈತ್ರಿ, ಆಮೇಲೆ ರಾಸಾಯನ ಕ್ಷೇತ್ರ ಅಂತ ಬರ್ತೈತ್ರಿ, ವೈದ್ಯಕೀಯ ಕ್ಷೇತ್ರ, ಆಮೇಲೆ ಅರ್ಥಶಾಸ್ತ್ರ, ಸಾಹಿತ್ಯ. ಈ ಐದು ಕ್ಷೇತ್ರಗಳಿಗೆ ಏನಪ್ಪ ಅಂದ್ರ ಸ್ವೀಡನ್ ದೇಶದ ಸ್ಟಾಕ್ ಹೋಮ್ನಲ್ಲಿ ಪ್ರದಾನವನ್ನ ಮಾಡ್ತಾರೆ. ಆದರೆ ಶಾಂತಿಗಾಗಿ ಮಾತ್ರ ಏನಪ್ಪ ಅಂದ್ರ ನಾರ್ವೆಯ ರಾಜಧಾನಿಯಾದಂತಹ ಓಸ್ಲೋ ಎಂಬಲ್ಲಿ ನೀಡ್ತಾರೆ ಇದನ್ನು. ಸೊ ಐದುಗಳ ಐದು ಕ್ಷೇತ್ರಕ್ಕೆ ಸ್ವೀಡನ್ ದೇಶದ ಸ್ಟಾಕ್ ಹೋಮ್ನಲ್ಲಿ ನೀಡಿದ್ರೆ, ಸೊ ನಾರ್ವೆ ದೇಶದ ಓಸ್ಲೋ ಎಂಬಲ್ಲಿ ಏನ್ ಮಾಡ್ತಾರಂದ್ರ ಶಾಂತಿಗಾಗಿ ಕೇವಲ ನೀಡ್ತಾರೆ, ಓಕೆನಾ. ಸೊ ಈ ರೀತಿಯಾಗಿ ಏನಪ್ಪ ಅಂದ್ರ ನೊಬೆಲ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ಲಾಗ್ತೈತಿ ಅನ್ನೋದನ್ನ ನಾವು ಕಾಣ್ತೀವಿ. ಕೇಳ್ತಾನ್ರಿ ಕ್ವಶನ್, ಸೊ ಸಪ್ರೇಟ್ ಆಗಿ ಶಾಂತಿಗಾಗಿ ಎಲ್ಲಿ ನೀಡ್ತಾರ ಅಂತ, ನಾರ್ವೆ ದೇಶದ ಓಸ್ಲೋ, ಓಕೆನಾ. ಸೊ ಅದೇ ರೀತಿಯಾಗಿ ಈ ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ನೀಡಲಿಕ್ಕೆ ಪ್ರಾರಂಭಿಸಿದ ಯಾವಾಗಂದ್ರ ಹತ್ತೊಂಬತ್ ನೂರ ಒಂದರಲ್ಲಿ.
ಈ ಪ್ರಶಸ್ತಿಯನ್ನ ಹತ್ತೊಂಬತ್ತು ನೂರ ಒಂದರಲ್ಲಿ ನೀಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ರಿ, ಹದಿನೆಂಟುನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಮಾಡ್ಕೋತಾರ, ಬಟ್ ನೀಡಿದ್ ಯಾವಾಗಂದ್ರ ಹತ್ತೊಂಬತ್ ನೂರ ಒಂದರಲ್ಲಿ. ಹಾಗಾದ್ರೆ ಆ ಹತ್ತೊಂಬತ್ ನೂರ ಒಂದರಲ್ಲಿ ಯಾರು ಪಡ್ಕೊಂಡ್ರು? ಯಾರು ಪಡ್ಕೊಂಡ್ರ ಅಂದ್ರ ವಿಲಿಯಂ ರಾಂಟ್ಜನ್ ರವರು ಪಡ್ಕೋತಾರ. ಸೊ ಇವರು ಯಾವ ಕ್ಷೇತ್ರಕ್ಕಾಗಿ ಪಡ್ಕೋತಾರಂದ್ರ ಭೌತಶಾಸ್ತ್ರ ಕ್ಷೇತ್ರಕ್ಕಾಗಿ. ವಿಲಿಯಂ ರಾಂಟ್ಜನ್ ರವರು ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಕ್ಷ ಕಿರಣಗಳನ್ನ ಪತ್ತೆ ಹಚ್ತಾರೆ. ಇವರು ಎಕ್ಸ್ ಕಿರಣಗಳನ್ನ ಏನಪ್ಪ ಅಂದ್ರ ಪತ್ತೆ ಹಚ್ತಾರ. ಸೊ ಅದಕ್ಕಾಗಿ ಏನ್ ಮಾಡ್ತಾರಂದ್ರ ಹತ್ತೊಂಬತ್ ನೂರ ಒಂದರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಅವರಿಗೆ ಗೌರವಿಸಲಾಗ್ತೈತಿ ಅನ್ನೋದನ್ನ ನಾವು ಕಾಣ್ತೀವಿ. ಸೊ ಅದೇ ರೀತಿಯಾಗಿ ಈ ನೊಬೆಲ್ ಪ್ರಶಸ್ತಿಯನ್ನ ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ ನೀಡಲಿಕ್ಕೆ ಪ್ರಾರಂಭಿಸಿದ್ದು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ. ನೋಡ್ರಿ, ಸೊ ಮೊದಲು ಕೇವಲ ಏನಪ್ಪ ಅಂದ್ರ ನೊಬೆಲ್ ಪ್ರಶಸ್ತಿಯನ್ನ ನೊಬೆಲ್ ಪ್ರಶಸ್ತಿಯನ್ನ ಏನಪ್ಪ ಅಂದ್ರ ಐದ ಕ್ಷೇತ್ರಗಳಿಗೆ ಕೊಡ್ತಿದ್ರಿ. ಆ ಐದು ಕ್ಷೇತ್ರಗಳು ಯಾವ್ಯಾವ ಅಂದ್ರ ಅರ್ಥಶಾಸ್ತ್ರ ಕ್ಷೇತ್ರವನ್ನ ಹೊರತುಪಡಿಸಿದ್ರೆ ಉಳಿದೆಲ್ಲಾ ಕ್ಷೇತ್ರಗಳಿಗೆ ನೀಡ್ತಿದ್ರು. ಬಟ್ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಏನ್ ಮಾಡ್ರಿ ಅಂದ್ರ ಸೊ ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ಅರ್ಥಶಾಸ್ತ್ರ ಕ್ಷೇತ್ರಕ್ಕೂ ಕೂಡ ಏನಪ್ಪ ಇದನ್ನ ನೀಡಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಸೊ ಆ ಮೂಲಕ ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ ಪಡೆದುಕೊಂಡಂತಹ ಮೊಟ್ಟ ಮೊದಲ ವ್ಯಕ್ತಿ ಯಾರಂದ್ರ ಅದು ರ್ಯಾಗ್ನರ್ ಫ್ರಿಶ್ ಅನ್ನೋದನ್ನ ನಾವು ಕಾಣ್ತೀವಿ ಅನ್ನೋದು. ಸೊ ಈ ರೀತಿಯಾಗಿ ಈಗ ಪ್ರಸ್ತುತ ಆರು ಕ್ಷೇತ್ರಗಳಿಗೆ ಏನಪ್ಪ ಅಂದ್ರೆ ಈ ಪ್ರಶಸ್ತಿಯನ್ನ ಪ್ರದಾನವನ್ನ ಮಾಡ್ಲಾಗ್ತೈತಿ. ಹಾಗಾದ್ರೆ ಈ ಪ್ರಶಸ್ತಿಯನ್ನ ಪಡೆದುಕೊಂಡಂತ ಮೊಟ್ಟ ಮೊದಲ ಮಹಿಳೆ ಯಾರಂದ್ರ ಮೇಡಮ್ ಕ್ಯೂರಿ ಅನ್ನೋರು. ಸೊ ಇವರಿಗೆ ಹತ್ತೊಂಬತ್ ನೂರ ಮೂರರಲ್ಲಿ ನೀಡ್ತಾರೆ. ಯಾವಾಗ ಇವ್ರಿಗೆ ಕೊಟ್ಟಿವಿ ಅಂದ್ರೆ ಹತ್ತೊಂಬತ್ ಮೂರರಲ್ಲಿ. ನೋಡ್ರಿ, ಮೇಡಮ್ ಕ್ಯೂರಿ ಅವರು ಒಟ್ಟು ಎರಡು ಬಾರಿ ಏನಪ್ಪ ನೊಬೆಲ್ ಪ್ರಶಸ್ತಿಯನ್ನ ಪಡ್ಕೊಂಡಾರ. ಒಂದು ಫಿಸಿಕ್ಸ್ಗೆ, ಇನ್ನೊಂದು ಏನಪ್ಪ ಕೆಮಿಸ್ಟ್ರಿಗೆ. ಹಂಗಾದ್ರೆ ಇಲ್ಲಿ ಯಾವಾಗ ಪಡ್ಕೊಂಡಾರ ಅಂದ್ರೆ ಫಿಸಿಕ್ಸ್ ಕ್ಷೇತ್ರಕ್ಕೆ ಏನಪ್ಪ ಪಡ್ಕೊಂಡಾರ, ರೇಡಿಯಂ ಮತ್ತು ಪೊಲೋನಿಯಂ ಅನ್ನ ಅನ್ವೇಷಣೆ ಮಾಡಿದ್ದಕ್ಕಾಗಿ. ಓಕೆನಾ? ಸೊ ಅದೇ ರೀತಿಯಾಗಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಂತ ಅತ್ಯಂತ ಕಿರಿಯ ವ್ಯಕ್ತಿ ಯಾರಂದ್ರ ಅರ್ಥರ್ ರಸ್ಕಿನ್ ಅನ್ನೋದನ್ನ ನಾವು ಕಾಣ್ತೀವಿ. ಅರ್ಥರ್ ರಸ್ಕಿನ್ ರವರೇನಪ್ಪ ನೊಬೆಲ್ ಪ್ರಶಸ್ತಿ ಪಡೆದುಕೊಂಡಂತ ಅತ್ಯಂತ ಕಿರಿಯ ವ್ಯಕ್ತಿ ಈತ. ಹಾಗಾದ್ರೆ ಕಿರಿಯ ಮಹಿಳೆ ಯಾರಂತ ಕೇಳ್ತಾನ್ರಿ, ಮಲಾಲಾ ಯೂಸುಫ್ ಜಾ ಅನ್ನೋರು. ಮಲಾಲಾ ಯೂಸುಫ್ ಜಾ ಅವ್ರೇನಪ್ಪ ಅತ್ಯಂತ ಕಿರಿಯ ಮಹಿಳೆ ಈಕಿ. ಸೊ ಇವಳು ಕೂಡ ಏನಪ್ಪ ಪ್ರಶಸ್ತಿಯನ್ನ ಪಡಿತಾರೆ. ಹಾಗಾದ್ರೆ ಮಲಾಲಾ ಯೂಸುಫ್ ಜಾಗೆ ಅವಾಗ ಎಷ್ಟು ವರ್ಷ ರೀ? ಹದಿನೇಳು ವರ್ಷ ವಯಸ್ಸಾಗಿತ್ರಿ. ಈಕಿ ಸಾಮಾಜಿಕ ಹೋರಾಟಗಾರ್ತಿ ಅನ್ನೋದನ್ನ ನಾವು ಕಾಣ್ತೀವಿ. ಎಷ್ಟು ವರ್ಷದ ವಯ ವಯಸ್ಸಾದಾಗ ಅಂದ್ರೆ ಹದಿನೇಳು ವರ್ಷದ ವಯಸ್ಸಿರುವಂತಹ ಸಂದರ್ಭದಲ್ಲಿ ಮಲಾಲಾ ಯೂಸುಫ್ ಜಾ ಅವರು ಏನಪ್ಪ ಅಂದ್ರ ಈ ಪ್ರಶಸ್ತಿಯನ್ನ ತಮ್ಮ ಮುಡಿಗೆ ಏರಿಸಿಕೊಳ್ತಾರ ಅನ್ನೋದನ್ನ ಕಾಣ್ತೀವಿ. ಹಾಗಾದ್ರೆ ಈ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಒಟ್ಟು ಭಾರತೀಯರ ಸಂಖ್ಯೆ ಎಷ್ಟಂದ್ರ ಒಟ್ಟು ಒಂಬತ್ತು ಜನ ಅನ್ನೋದನ್ನ ಕಾಣ್ತೀವಿ. ಹಾಗಾದ್ರೆ ಯಾರ್ಯಾರ್ರಿ ಇಲ್ಲದಾರ ನೋಡ್ರಿ ಅವ್ರು. ಒಬ್ರು ರವೀಂದ್ರನಾಥ್ ಟ್ಯಾಗೋರ್ ಅಂತ.
ಒಬ್ರು ಯಾರಂದ್ರ ರವೀಂದ್ರನಾಥ್ ಟಾಗೋರ್. ನೋಡ್ರಿ, ರವೀಂದ್ರನಾಥ್ ಟಾಗೋರ್ ಅವರಿಗೆ ನೀಡ್ತೀವಿ. ಇವರಿಗೆ ಎಷ್ಟರ ಕೊಟ್ಟಿವಂದ್ರ ಹತ್ತೊಂಬತ್ ನೂರ ಹದಿಮೂರರಲ್ಲಿ ಕೊಟ್ಟಿವಿ. ಯಾವ ಕ್ಷೇತ್ರಕ್ಕಾಗಿ ಕೊಡ್ತೀವಂದ್ರ ಸಾಹಿತ್ಯ ಕ್ಷೇತ್ರಕ್ಕಾಗಿ ಇವರಿಗೆ ನೀಡ್ತೀವ್ರಿ. ಯಾವ ಕ್ಷೇತ್ರಕ್ಕಾಗಿ ನೀಡಿದಂದ್ರ ಸಾಹಿತ್ಯ ಕ್ಷೇತ್ರದಲ್ಲಿ. ಹಾಗಾದ್ರೆ ಯಾವ ಕೃತಿ ಬರೆದಿದ್ರು ಅವರ? ಇವರು ಬರೆದಂತ ಒಂದು ಕೃತಿ ಯಾವ್ದಂದ್ರ ಗೀತಾಂಜಲಿ ಎನ್ನುವಂತ ಒಂದು ಕೃತಿ ರೀ. ಈ ಗೀತಾಂಜಲಿ ಎನ್ನುವಂತ ಕೃತಿಗೆ ಇವರಿಗೆ ನೊಬೆಲ್ ಪ್ರಶಸ್ತಿ ದೊರೆತು. ಆ ಮೂಲಕ ಏಷ್ಯಾದ ಮತ್ತು ಭಾರತದ ಮೊಟ್ಟ ಮೊದಲ ವ್ಯಕ್ತಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಅನ್ನೋದನ್ನ ಕಾಣ್ತೀವಿ. ಸೊ ಅದೇ ರೀತಿಯಾಗಿ ಸಿ ವಿ ರಾಮನ್ ರವರಿಗೆ ಹತ್ತೊಂಬತ್ ನೂರ ಮೂವತ್ತರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಕೊಡ್ತಾರೆ. ಯಾವ ಕ್ಷೇತ್ರಕ್ಕಾಗಿ ಕೊಟ್ರಂದ್ರ ಭೌತಶಾಸ್ತ್ರ ಕ್ಷೇತ್ರದಲ್ಲಿ. ಸೊ ಹಾಗಾದ್ರೆ ಇವ್ರೇನ್ ಮಾಡಿದ್ರಂದ್ರ ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಬೆಳಕಿನ ಚದುರುವಿಕೆ, ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಬರ್ತೈತ್ರಿ. ಆ ಬೆಳಕಿನ ಚದುರುವಿಕೆಯನ್ನ ಏನಪ್ಪ ಅಂದ್ರೆ ಇವರು ಆ ಏನಪ್ಪ ಅಂದ್ರೆ ಪತ್ತೆ ಹಚ್ಚಿದ್ರು. ಅದಕ್ಕಾಗಿ ಇವರಿಗೆ ಏನಪ್ಪ ಅಂದ್ರ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಆ ಭೌತಶಾಸ್ತ್ರ ಕ್ಷೇತ್ರಕ್ಕೆ ನೊಬೆಲ್ ಪ್ರಶಸ್ತಿ ನೀಡಿ ಪ್ರದಾನವನ್ನ ಮಾಡ್ತಾರೆ, ಗೌರವಿಸ್ತಾರ. ಸೊ ಅದೇ ರೀತಿಯಾಗಿ ಮೊಟ್ಟ ಮೊದಲ ವೈದ್ಯಕೀಯ ಕ್ಷೇತ್ರಕ್ಕೆ ಪಡೆದುಕೊಂಡಂತ ವ್ಯಕ್ತಿ ಯಾರಂದ್ರ ಹರಗೋವಿಂದ್ ಖೋರಾನ ಅಂತ. ಇವರು ಎಷ್ಟರಲ್ಲಿ ಪಡ್ಕೊಂಡ್ರು? ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ ಈ ಪ್ರಶಸ್ತಿಯನ್ನ ಪಡ್ಕೊಂಡಾರ. ಹಾಗಾದ್ರೆ ಯಾವ ಕ್ಷೇತ್ರಕ್ಕೆ ಪಡ್ಕೊಂಡಾರಂದ್ರ ವೈದ್ಯಕೀಯ ಕ್ಷೇತ್ರಕ್ಕೆ ಏನಪ್ಪ ಅಂದ್ರ ಪಡೆದುಕೊಂಡಾರ. ಯಾವ ಕ್ಷೇತ್ರಕ್ಕೆ ಪಡೆದುಕೊಂಡಾರಂದ್ರ ವೈದ್ಯಕೀಯ ಕ್ಷೇತ್ರಕ್ಕೆ ಪಡ್ಕೊಂಡಾರ. ಹಾಗಾದ್ರೆ ಮದರ್ ತೆರೇಸಾ ಅಂತ ನಾವು ಕಾಣ್ತೀವಿ. ಇವರು ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡ್ಕೋತಾರ. ಯಾವ ಕ್ಷೇತ್ರಕ್ಕೆ ಪಡ್ಕೋತಾರ ಅಂದ್ರ ಶಾಂತಿ ಕ್ಷೇತ್ರಕ್ಕೆ ಪಡ್ಕೋತಾರ. ಆ ಮೂಲಕ ನೊಬೆಲ್ ಪ್ರಶಸ್ತಿ ವಿಜೇತ ಭಾರತದ ಮೊದಲ ಮಹಿಳೆ ಅನ್ನೋದನ್ನ ನಾವು ಕಾಣ್ತೀವಿ. ನೋಡ್ರಿ, ಮದರ್ ತೆರೇಸಾರವರು ಯಾವ ದೇಶದವರು ಅಂದ್ರೆ ಯುಗೋಸ್ಲಾವಿಯಾ ದೇಶದವರು. ಇವರು ಭಾರತ ದೇಶದಲ್ಲಿ ಬಂದು ಈ ಕುಷ್ಠರೋಗಿಗಳ ಸೇವೆಯನ್ನ ಮಾಡ್ತಾರೆ. ಸೊ ಅದನ್ನ ಗುರುತಿಸಿದಂತಹ ಏನಪ್ಪ ಅಂದ್ರ ಆ ಸ್ವೀಡನ್ ಜಗತ್ತು ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ಕೊಡ್ತೈತಿ. ಸೊ ನಾವು ಏನ್ ಮಾಡ್ತೀವಂದ್ರ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವವನ್ನ ಕೊಟ್ಟಿವಿ. ಹಾಗಾದ್ರೆ ಮದರ್ ತೆರೇಸಾರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಬಂದದ್ದು ಹತ್ತೊಂಬತ್ ನೂರ ಎಂಬತ್ತರಲ್ಲಿ. ಸೊ ಅದೇ ರೀತಿಯಾಗಿ ನೊಬೆಲ್ ಪ್ರಶಸ್ತಿ ದೊರೆತದ್ದು ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಲ್ಲಿ ಅನ್ನೋದನ್ನ ಕಾಣ್ತೀವಿ. ಸೊ ಅದೇ ರೀತಿಯಾಗಿ ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಅಂತ ಇವರು ಹತ್ತೊಂಬತ್ ನೂರ ಎಂಬತ್ತ್ ಮೂರರಲ್ಲಿ ಪಡ್ಕೊಂಡಾರೆ. ಯಾವ ವಿಭಾಗದಲ್ಲಿ ಪಡ್ಕೊಂಡಾರಂದ್ರ ಭೌತಶಾಸ್ತ್ರ ವಿಭಾಗದಲ್ಲಿ ಇವರು ಪಡ್ಕೊಂಡಾರ. ಸೊ ಅದೇ ರೀತಿಯಾಗಿ ಅಮರ್ತ್ಯ ಸೇನ್ ಅನ್ನೋರು ಸೊ ಹತ್ತೊಂಬತ್ ನೂರ ತೊಂಬತ್ತೆಂಟರಾಗ ಪಡ್ಕೋತಾರ ಇವರ. ಯಾವ ಕ್ಷೇತ್ರಕ್ಕೆ ಪಡ್ಕೊಂಡ್ರ ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ. ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ ಭಾರತ ದೇಶದಿಂದ ನೊಬೆಲ್ ಪ್ರಶಸ್ತಿಯನ್ನ ಅಮರ್ತ್ಯ ಸೇನ್ ರವರು ಪಡ್ಕೊಂಡ್ರು. ಯಾವಾಗ ಪಡ್ಕೊಂಡಂದ್ರ ಹತ್ತೊಂಬತ್ ನೂರ ತೊಂಬತ್ತೆಂಟು. ಬಟ್ ನಾವೇನ್ ಮಾಡ್ತೇವಂದ್ರ ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅರ್ಥಶಾಸ್ತ್ರ ಕ್ಷೇತ್ರಕ್ಕಾಗಿ ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡ್ತೀವಿ. ಸೊ ಅದೇ ರೀತಿಯಾಗಿ ವೆಂಕಟರಮನ್ ರಾಮಕೃಷ್ಣ ಅಂತ ಇವರಿಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ರಸಾಯನಶಾಸ್ತ್ರ ಕ್ಷೇತ್ರದಲ್ಲಿ ಏನಪ್ಪ ನೊಬೆಲ್ ಪ್ರಶಸ್ತಿ ದೊರೆಯಿತು. ಆಮೇಲೆ ಕೈಲಾಸ ಸತ್ಯಾರ್ಥಿ ಅವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಾಂತಿ ಕ್ಷೇತ್ರಕ್ಕಾಗಿ ಏನಪ್ಪ ಪ್ರಶಸ್ತಿ ದೊರೆತೈತ್ರಿ. ಸೊ ಕೈಲಾಸ ಸತ್ಯಾರ್ಥಿ ಏನಪ್ಪ ಅಂದ್ರೆ ಶಾಂತಿ ಕ್ಷೇತ್ರಕ್ಕೆ ಪಡೆದುಕೊಂಡ ಭಾರತದ ಎರಡನೇ ವ್ಯಕ್ತಿ ಇರುವರು. ಆದ್ರೆ ಮೊದಲನೇ ವ್ಯಕ್ತಿ ಯಾರಂದ್ರ ಮದರ್ ತೆರೇಸಾ ಅನ್ನೋದನ್ನ ನಾವು ಕಾಣ್ತೀವಿ, ಮೊದಲ ಮಹಿಳೆ, ಓಕೆನಾ? ಸೊ ಅದೇ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ದೇಶಕ್ಕೆ ಬತ್ರಿ, ಅದ ಯಾವ್ದಂದ್ರ ಅಭಿಜಿತ್ ಬ್ಯಾನರ್ಜಿ, ಯಾಕಂದ್ರ ಅರ್ಥಶಾಸ್ತ್ರಜ್ಞ. ಸೊ ಬೇರೆ ದೇಶದಲ್ಲಿದ್ದುಕೊಂಡು ಪಡೆದುಕೊಂಡಾರ, ಬಟ್ ಭಾರತೀಯ ಮೂಲದವರು, ಓಕೆನಾ? ಸೊ ಅಭಿಜಿತ್ ಬ್ಯಾನರ್ಜಿ ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಥಶಾಸ್ತ್ರ ಕ್ಷೇತ್ರಕ್ಕಾಗಿ ಏನಪ್ಪ ನೊಬೆಲ್ ಪ್ರಶಸ್ತಿ ದೊರೆಯಿತು ಅನ್ನೋದನ್ನ ಕಾಣ್ತೀವಿ. ಆ ಮೂಲಕ ಒಟ್ಟು ಎಷ್ಟು ಮಂದಿ ಭಾರತೀಯರು ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಾರಂದ್ರ ಒಂಬತ್ತು ಜನ ಭಾರತೀಯರು ಪಡ್ಕೊಂಡಾರ. ಸೊ ವೆರಿ ಇಂಪಾರ್ಟೆಂಟ್ ರೀ ಇವೆಲ್ಲ. ಸೊ ನೀವೇನ್ ಮಾಡ್ರಿ ಅಂದ್ರ ಇವುಗಳನ್ನ ನೋಟ್ ಮಾಡ್ಕೊರಿ. ಇಲ್ಲಿ ಏನೇನ್ ಕೇಳ್ತಾನಂದ್ರ ನೊಬೆಲ್ ಪ್ರಶಸ್ತಿ ಪಡೆದುಕೊಂಡ ಮೊದಲ ಭಾರತೀಯ ಅಂದ್ರ ರವೀಂದ್ರನಾಥ್ ಟ್ಯಾಗೋರ್. ಸೊ ಎಷ್ಟರಲ್ಲಿ ಪಡ್ಕೊಂಡಂದ್ರ ಹತ್ತೊಂಬತ್ ನೂರ ಹದಿಮೂರು. ಯಾವ ಕ್ಷೇತ್ರಕ್ಕಂದ್ರ ಸಾಹಿತ್ಯ, ಯಾವ ಕೃತಿಗಾಗಿ ಅಂದ್ರ ಗೀತಾಂಜಲಿ. ಸೊ ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮೊದಲ ವ್ಯಕ್ತಿ ಅಂದ್ರೂ ಕೂಡ ಯಾರಂದ್ರ ರವೀಂದ್ರನಾಥ್ ಟ್ಯಾಗೋರ್. ಹಾಗಾದ್ರೆ ನೊಬೆಲ್ ಪ್ರಶಸ್ತಿ ಪಡೆದುಕೊಂಡ ಮೊದಲ ವಿಜ್ಞಾನಿ ಯಾರಂತ ಕೇಳ್ತಾನ, ಸಿ ವಿ ರಾಮನ್ ಅನ್ನೋದನ್ನ ನಾವು ಕಾಣ್ತೀವಿ. ಸೊ ಅದೇ ರೀತಿಯಾಗಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ವೈದ್ಯಕೀಯ ಕ್ಷೇತ್ರದ ವಿಜ್ಞಾನಿ ಸೊ ಹರಗೋವಿಂದ್ ಖುರಾನ, ಶರೀರಶಾಸ್ತ್ರ ಅಂತ ಬರ್ತೈತ್ರಿ. ಸೊ ಹಾಗಾದ್ರೆ ಶಾಂತಿಗಾಗಿ ಪಡೆದುಕೊಂಡವ್ರು ಯಾರಂದ್ರ ಮದರ್ ತೆರೇಸಾ, ಮದರ್ ತೆರೇಸಾರವರಿಗೆ ಬಂದೈತ್ರಿ. ಅರ್ಥಶಾಸ್ತ್ರದಲ್ಲಿ ಪಡೆದುಕೊಂಡ ಮೊದಲ ವ್ಯಕ್ತಿ ಅಂದ್ರ ಅಮರ್ತ್ಯ ಸೇನ್. ಹಾಗಾದ್ರೆ ಶಾಂತಿಗಾಗಿ ಪಡೆದುಕೊಂಡಂತ ಎರಡನೇ ವ್ಯಕ್ತಿ ಯಾರಂದ್ರ ಕೈಲಾಸ ಸತ್ಯಾರ್ಥಿ ಅನ್ನೋದನ್ನ ಕಾಣ್ತೀವಿ. ಇವರೆಲ್ಲರನ್ನ ಏನಪ್ಪ ನೀವು ಸರಿಯಾಗಿ ನೋಟ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಸೊ ಮುಂದೆ ಹೋಗೋಣ, ಮುಂದೆ ನೋಡೋಣ್ರಿ. ಸೊ ಮುಂದೆ ನೋಡ್ರಿ, ಈ ನೊಬೆಲ್ ಪ್ರಶಸ್ತಿಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರದಾನ ಮಾಡಲಾಯ್ತು. ನೋಡ್ರಿ, ನೊಬೆಲ್ ಪ್ರಶಸ್ತಿಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಹತ್ತನೇ ತಾರೀಕು ನೀಡಿರು. ಸೊ ಡಿಸೆಂಬರ್ ಹತ್ತನೇ ತಾರೀಕು ಏನಪ್ಪ ಈ ಪ್ರಶಸ್ತಿಯನ್ನ ಪ್ರದಾನವನ್ನ ಮಾಡ್ತಾರ ಅನ್ನೋದನ್ನ ನಾವು ಕಾಣ್ತೀವಿ, ಓಕೆನಾ? ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾರ್ಯಾರು ಪಡ್ಕೊಂಡ್ರು? ಒಂದು ಭೌತಶಾಸ್ತ್ರ ಕ್ಷೇತ್ರ ಅಂತ ಬರ್ತೈತಿ. ಆ ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಪಿಯರೆ ಅಗೋಸ್ಟೋನಿ ಅನ್ನೋರು ಟುನೇಷಿಯಾ ದೇಶದವರು ಪಡ್ಕೋತಾರೆ. ಸೊ ಅದೇ ರೀತಿಯಾಗಿ ಫೆರೆನ್ಸ್ ಕ್ರೌಸ್ ಅನ್ನೋರು ಹಂಗೇರಿಯಾ ದೇಶದಿಂದ ಏನಪ್ಪ ಅಂದ್ರೆ ಪಡ್ಕೊಂಡಾರ. ಹಂಗೇರಿಯಾ ದೇಶದವರು ಇವರು. ಯಾರೀ? ಫೆರೆನ್ಸ್ ಕ್ರೌಸ್ ಅನ್ನೋರು, ಪಿಯರ್ ಅಗೋಸ್ಟೋನಿ ಅನ್ನೋರು. ಸೊ ಅದೇ ರೀತಿಯಾಗಿ ಅನ್ನಿ ಎಲ್ ಹುಲಿಯರ್ ಅನ್ನೋರು ಫ್ರಾನ್ಸ್ ದೇಶದ ಮೂಲದವರು. ಇವ್ರಿಗೂ ಕೂಡ ಏನಪ್ಪ ಅಂದ್ರ ನಾವು ಭೌತಶಾಸ್ತ್ರ ವಿಭಾಗಕ್ಕೆ ಪ್ರಶಸ್ತಿಯನ್ನ ಕೊಟ್ಟಿವಿ. ಹಾಗಾದ್ರೆ ಇವ್ರು ಅಂಥದ್ದು ಏನ್ ಮಾಡಿದ್ರು? ಇವ್ರು ಏನ್ ಮಾಡ್ರು ಅಂದ್ರ ನೋಡ್ರಿ, ದ್ರವ್ಯದಲ್ಲಿ ಎಲೆಕ್ಟ್ರಾನ್ ಡೈನಾಮಿಕ್ಸ್ ಅಧ್ಯಯನಕ್ಕಾಗಿ ಬೆಳಕಿನ ಆಟೋ ಸೆಕೆಂಡ್ಸ್ ಪಲ್ಸ್ ಉತ್ಪಾದಿಸುವ ಪ್ರಯೋಗಕ್ಕೆ ಪ್ರಯೋ ಪ್ರಾಯೋಗಿಕ ವಿಧಾನಕ್ಕೆ ಏನಪ್ಪ ಅಂದ್ರ ಆ ವಿಧಾನವನ್ನ ಕಂಡುಹಿಡಿದಕ್ಕಾಗಿ ಇವರಿಗೆ ಏನಪ್ಪ ಅಂದ್ರೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವವನ್ನ ಕೊಟ್ಟಾರ. ಸೊ ಅದೇ ರೀತಿಯಾಗಿ ಮುಂದೆ ಹೋಗೋಣ್ರಿ.
ಹಾಗಾದರೆ ರಾಸಾಯನಿಕ ಶಾಸ್ತ್ರ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ದೊರೆತೈತೆ ಅನ್ನೋದು ನೋಡೋಣ. ರಾಸಾಯನಶಾಸ್ತ್ರ ಕ್ಷೇತ್ರದಲ್ಲಿ ಮೌಂಗಿ ಜಿ ಬವೆಂಡೆ ಅವರಿಗೆ ದೊರೆತೈತಿ. ಇವರು ಯಾವ ದೇಶದವರು ಅಂದ್ರೆ ಫ್ರಾನ್ಸ್ ದೇಶದವರು. ಫ್ರಾನ್ಸ್ ದೇಶದವರಾದಂತಹ ಮೌಂಗಿ ಜಿ ಬವೆಂಡಿ ಅವರಿಗೆ ಏನಪ್ಪ ಅಂದ್ರೆ ರಾಸಾಯನಿಕ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೊರೆತೈತಿ. ಆಮೇಲೆ ಲೂಯಿಸ್ ಇ ಬ್ರಸ್ ಅನ್ನೋರಿಗೆ ಏನಪ್ಪ ಅಂದ್ರೆ ಯು ಎಸ್ ಎ ದೇಶದವರಾದಂಥ ಇವರಿಗೂ ಕೂಡ ಏನಪ್ಪ ನೊಬೆಲ್ ಪ್ರಶಸ್ತಿ. ಅಲೆಕ್ಸಿ ಎಕಿಮೋವಾ ಅವರಿಗೂ ಕೂಡ ಏನಪ್ಪ ನೊಬೆಲ್ ಪ್ರಶಸ್ತಿ ದೊರೆತೈತಿ. ಇವ್ರು ಯಾವ ದೇಶದವರಂದ್ರ ರಷ್ಯಾ ದೇಶದವರು. ಸೊ ಇವ್ ಇವ್ರೇನ್ ಮಾಡಿದ್ರು ಅಂತದಂದ್ರ ಇಲ್ಲಿ ಐತ್ ನೋಡ್ರಿ, ಕ್ವಾಂಟಮ್ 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 ಡಾಟಾಗಳ ಅನ್ವೇಷಣೆ ಮತ್ತು ಸಂಶ್ಲೇಷಣೆಗಾಗಿ ಏನಪ್ಪ ಅಂದ್ರೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ನಾವು ಗೌರವವನ್ನ ಕೊಟ್ಟಿವಿ ಅನ್ನೋದು. ಇನ್ನು ಮುಂದಿನ ಕ್ಷೇತ್ರ ಅದು ವೈದ್ಯಕೀಯ ಕ್ಷೇತ್ರ ಅನ್ನೋದು. ವೈದ್ಯಕೀಯ ಕ್ಷೇತ್ರದಲ್ಲಿ ಇಬ್ಬರಿಗೆ ನಾವು ಏನಪ್ಪ ಅಂದ್ರೆ ಪ್ರದಾನವನ್ನ ಮಾಡೀವ್ರಿ. ಒಂದು ಕಟಾಲಿಯನ ಕರಿಕ್ ಅಂತ, ಇವರು ಹಂಗೇರಿಯಾ ದೇಶದವರು. ಹೆಸರುಗಳು ಚೀಸ್ ಇರ್ತಾರೆ, ಚೀಸ್ ಚೀಸ್ ಆದಂಥ ಹೆಸರುಗಳು ನಮ್ಮಂಗೆ ನಿಮ್ಮಂಗೆ ಇರಂಗಿಲ್ಲ. ಸೊ ಹೀಗಾಗಿ ನೆನಪಿಟ್ಕೊಳ್ಳೋದು ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ತೈತಿ. ನೀವೇನ್ ಪರ ಟ್ರಿಕ್ಸ್ ಮಾಡ್ಕೊಂಡು ಏನಪರ ಇವುಗಳನ್ನ ನೆನಪಿಟ್ಕೋರಿ, ಓಕೆನಾ. ಕಟಾಲಿನ್ ಕರಿಕ್ ಅನ್ನೋರು ಏನಪ್ಪ ಅಂದ್ರೆ ಆ ಇವ್ರು ಪಡ್ಕೊಂಡಾರ. ಆಮೇಲೆ ಡ್ರೂ ವೈಸ್ಮನ್ ಅವರು ಕೂಡ ಏನಪ್ಪ ಅಂದ್ರೆ ಇದನ್ನ ಪಡ್ಕೊಂಡಾರ. ಇವರು ಯು ಎಸ್ ಎ ದೇಶದವರು ಅನ್ನೋದನ್ನ ನಾವು ಕಾಣ್ತೀವಿ. ಅಂಥದ್ದು ಏನ್ ಮಾಡಿದ್ರು ಇವರ ಇವ್ರು ಏನ್ ಮಾಡ್ರಿ ಅಂದ್ರ ಕೋವಿಡ್ ನೈನ್ಟೀನರ ವಿರುದ್ಧ ಪರಿಣಾಮಕಾರಿ M R M R N I ಲಸಿಕೆಗಳು ಅಭಿವೃದ್ಧಿಯನ್ನ ಸಕ್ರಿಯಗೊಳಿಸಿದ ನ್ಯೂಕ್ಲಿಯೋಸೈಡ್ ಬೇಸ್ ಮಾರ್ಪಾಡುಗಳ ಬಗ್ಗೆ ಅವರ ಸಂಶೋಧನೆಗಳಿಗಾಗಿ ಇವರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವವನ್ನು ಕೊಟ್ಟಿವಿ. ಇನ್ನು ಮುಂದೆ ನೆಕ್ಸ್ಟ್ ಬರ್ತೈತ್ರಿ ಯಾವ್ದಂದ್ರ ಅದು ಸಾಹಿತ್ಯ ಕ್ಷೇತ್ರ ಅನ್ನೋದು. ಒಬ್ಬರ ಪಡ್ಕೊಂಡಾರ, ನಾರ್ವೆ ದೇಶದ ಸ ಏನಪ್ಪಾರ ಲಿಟ್ರೇಚರ್ ಅವರು. ಅವ್ರು ಯಾರಂದ್ರ ಜಾನ್ ಫೂಸೆ ಅನ್ನೋರು, ಜಾನ್ ಪೂಶೆ ಅನ್ನೋರು ಪಡ್ಕೊಂಡಾರ. ಇವರು ಆ, ಹೇಳದವರ ಧ್ವನಿ ಧ್ವನಿ ಎಂಬ ನವೀನ ನಾಟಕಗಳಿಗೆ ಮತ್ತು ಗದ್ಯಕ್ಕೆ ಏನಪ್ಪ ನೀಡಲಾಗಿತ್ತು ಇವರಿಗೆ. ಹೇಳದವರ ಧ್ವನಿ ಎಂಬ ನವೀನ ನಾಟಕಗಳು ಮತ್ತು ಗದ್ಯಕ್ಕೆ ಏನಪ್ಪ ಅಂದ್ರ ನೀಡಲಾಗಿರುವಂತ ಪ್ರಶಸ್ತಿ ಇದು, ಓಕೆನಾ. ಸೊ ಮುಂದೆ ಆ ನಾವು ಯಾರಿಗೆ ಕೊಟ್ರಿ? ಶಾಂತಿಗಾಗಿ ನೀಡ್ತಾರ. ನಾರ್ಗೇಶ್ ಮೊಹಮ್ಮದಿ ಅಂತ, ನರ್ಗೇಸ್ ಮೊಹಮ್ಮದಿ ಇವರು ಇರಾನ್ ದೇಶದವರು. ಆ ಇರಾನ್ ದೇಶದಲ್ಲಿ ಹೆಣ್ಣು ಮಕ್ಕಳ ನೋಡ್ರಿ ಮಹಿಳೆಯರ ಮೇಲೆ ಆಗುತ್ತಿದ್ದಂತಹ ದಬ್ಬಾಳಿಕೆಯ ವಿರುದ್ಧ ಹೋರಾಟವನ್ನ ಮಾಡ್ತಾರ. ಆಮೇಲೆ ಮಾನವ ಹಕ್ಕುಗಳು ಮತ್ತು ಸ್ವಾತಂತ್ರ್ಯ ಹಕ್ಕವನ್ನ ಆ ಉತ್ತೇಜಿಸುವ ಹೋರಾಟಕ್ಕಾಗಿ ಇವರಿಗೆ ಏನಪ್ಪ ಅಂದ್ರ ಆ ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವವನ್ನ ಕೊಟ್ಟಿವಿ. ಇನ್ನ ನೆಕ್ಸ್ಟ್ ಕ್ಷೇತ್ರನೇ ಯಾವ್ದಂದ್ರ ಅರ್ಥಶಾಸ್ತ್ರ ಕ್ಷೇತ್ರ.
ಸೊ ಅರ್ಥಶಾಸ್ತ್ರ ಕ್ಷೇತ್ರದಲ್ಲಿ ಯಾರ್ಯಾರು ಕೊಟ್ಟಿವ ಯಾರಿಗೆ ಕೊಟ್ಟಿವಿ ಅಂದ್ರೆ ಕ್ಲಾಡಿಯಾ ಗೋಲ್ಡಿನಾ ಅವರಿಗೆ ಕೊಟ್ಟಿವ್ರಿ. ಇವರು ಅಮೇರಿಕಾ ದೇಶದವರು. ಇವರು ಮಹಿಳಾ ಕಾರ್ಮಿಕರ ಮಾರುಕಟ್ಟೆಯ ಫಲಿತಾಂಶಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಮೂಡಿಸುವ ಉದ್ದೇಶಕ್ಕಾಗಿ ಸೊ ಇವರಿಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು ಅನ್ನೋದು. ಸೊ ಸ್ನೇಹಿತರೆ, ಇಷ್ಟು ಏನಪ್ಪ ಅಂದ್ರೆ ನಿಮಗೆ ಉತ್ತಮವಾದಂಥ ರೀತಿಯಲ್ಲಿ ನೊಬೆಲ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರ್ಯಾರು ಪಡೆದುಕೊಂಡಾರ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ನೀವೆಲ್ಲರೂ ಏನಪ್ಪ ಅಂದ್ರೆ ಇದರ ಒಂದು ಉಪಯೋಗವನ್ನ ಪಡ್ಕೋರಿ. ಸೊ ವೆರಿ ಇಂಪಾರ್ಟೆಂಟ್ ರೀ. Thank you.